ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರಿನಲ್ಲಿಂದು ಅಂಗನವಾಡಿ ಕಾರ್ಯಕರ್ತೆಯರ ಗೌರವಧನ ಹೆಚ್ಚಳ ಸೇರಿದಂತೆ ಅವರ ಸಮಸ್ಯೆಗಳನ್ನು ಸದನದಲ್ಲಿ ಚರ್ಚಿಸಿ ಸರ್ಕಾರದ ಗಮನವನ್ನು ಸೆಳೆದು ಇದಕ್ಕೆ ಪರಿಹಾರ ಹುಡುಕುವ ನಿಟ್ಟಿನಲ್ಲಿ ಕ್ರಮ ವಹಿಸುತ್ತೇನೆ ಎಂದು ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಭರವಸೆ ನೀಡಿದರು. ಅವರು ಶನಿವಾರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ ಫೋನ್ ವಿತರಿಸಿ ಅವರು ಮಾತನಾಡಿದರು.
ಹೀಗಾಗಿ ಇವರೆಲ್ಲರಿಗೂ ಒಟ್ಟು ಸೇರಿ 105 ಸ್ಮಾರ್ಟ್ ಫೋನ್ಗಳನ್ನು ನೀಡಿರ್ತಾರೆ ಸರ್. ಅದರಲ್ಲಿ ಒಟ್ಟು ಒಂದು ಮೊಬೈಲ್ ಫೋನ್ಗೆ ಒಂದು 10,000 ರೂಪಾಯಿ ಮೌಲ್ಯದ ಮೊಬೈಲ್ ಫೋನ್ ಆಗಿದ್ದು ಅದನ್ನು ಕೊಟ್ಟಿರ್ತಾರೆ ಸರ್. ಇವರಿಗೆ ಈಗಾಗಲೇ ಏರ್ಟೆಲ್ ಸಿಮ್ಗಳಿದ್ದು, ಈ ಸಿಮ್ಗಳಿಗೆ ಸರ್ ಏರ್ಟೆಲ್ ಏಜೆನ್ಸಿಯವರು ಒಂದು ತಿಂಗಳಿಗೆ 167 ರೂಪಾಯಿ ಅಂತೆ ರೀಚಾರ್ಜ್ ಮಾಡಿಸ್ತಾರೆ ಸರ್. ಅವ್ರಿಗೆ ನಾವು ಏರ್ಟೆಲ್ ಏಜೆನ್ಸಿ ಅವರಿಗೆ ಬಿಲ್ ಮಾಡಿ ಪೇಮೆಂಟ್ ಮಾಡ್ತೀವಿ ಸರ್ ಅವ್ರಿಗೆ.
ನೆಕ್ಸ್ಟ್ ಯಳಂದೂರು ಮೂರನೇ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ. ಇಲ್ಲ ಸರ್, ಐದು ಕಾರ್ಯಕರ್ತರು ನೆಕ್ಸ್ಟ್ ಉಪ್ಪಿನಪಾಳೆ ಅಂಗನವಾಡಿ ಕಾರ್ಯಕರ್ತೆ. ನೆಕ್ಸ್ಟ್ ಕುಂಬಳ್ಳಿ ಒಂದನೇ ಅಂಗನವಾಡಿ ಕಾರ್ಯಕರ್ತೆ. ಗುಗ್ಗಟ್ಟಿ 1, ಕಸವಾಡಿ 2. ನೆಕ್ಸ್ಟ್.
ಎಲ್ಲ ವರ್ಗದ ಸರ್ವ ಪಕ್ಷದ ಕೂಡ ದೊರಕುವಂತ ಈ ಒಂದು ಗ್ಯಾರಂಟಿ ಯೋಜನೆ. ಇದರಲ್ಲಿ ಯಾವುದೇ ಧರ್ಮ ಬಿಡೋಲ್ಲ, ಯಾವುದೇ ವರ್ಗ ಬಿಡೋಲ್ಲ, ಅಥವಾ ಯಾವುದೇ ರಾಜಕೀಯ ಪಕ್ಷ ಅಂತ ಬಿಡೋದಿಲ್ಲ. ಎಲ್ಲರಿಗೂ ಕೂಡ ಅನ್ವಯಿಸುವಂತ ಈ ಗ್ಯಾರಂಟಿ ಯೋಜನೆಯನ್ನು ಜಾರಿ ಮಾಡಿ ಇವತ್ತು ಆ ವಿಚಾರದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಒಬ್ಬ ಜಿಲ್ಲಾ ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ. ಇವತ್ತು ಆ ಜಿಲ್ಲಾ ಪ್ರಾಧಿಕಾರದ ಅಧ್ಯಕ್ಷರಿಗೆ ಸದಸ್ಯ ಕಾರ್ಯದರ್ಶಿ ನಮ್ಮ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿ. ಅಂದ್ರೆ it's very powerful body.
ಹಾಗಾಗಿ ಅವರಿಗೆ ಜವಾಬ್ದಾರಿ ಜಾಸ್ತಿ ಇದೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ಈ 5 ಗ್ಯಾರಂಟಿ ಯೋಜನೆಗಳು ಈಗಾಗಲೇ ಚಾಲನೆಯಲ್ಲಿದೆ. ಇನ್ನೂ ಕೂಡ ಸುಮಾರು 11ರಿಂದ 12 ಸಾವಿರ ಜನಕ್ಕೆ ಆ ಗ್ಯಾರಂಟಿ ಯೋಜನೆಗಳು ತಲುಪಿಲ್ಲ. ಇದನ್ನು ನಿಮ್ಗೆ ದೊರಕ್ತಾ ಇದೆ. ಈಗ ಹೊಸ ನಿಮ್ಮ ಮಂತ್ರಿಗಳು ಅಧಿಕಾರಕ್ಕೆ ಬಂದ ಮೇಲೆ ಅದು ಸ್ಟೇಟ್ ಅಲ್ಲಿ ಈಗ ಟೆಂಡರ್ ಪಾಲಿಸಿ ಮಾಡಿ ಅದನ್ನ ಯಾವುದೋ ಒಂದು ಕಂಪ್ನಿ ಮುಖಾಂತರ ಕೊಡಿಸ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ನನಗೆ, ಸರ್ಕಾರದ ಮುಖಾಂತರ ಯಾವುದೋ ಒಂದು ಕಂಪ್ನಿ ಮುಖಾಂತರ ಕೊಡಿಸ್ತಾ ಇದ್ದಾರೆ. ಅದು ನನಗೂ ದೂರ ಬಂದಿದೆ. ನಾನು ಒಬ್ಬನೇ ಅಲ್ಲ, ಇನ್ನು ಅನೇಕ MLAಗಳು ಇದ್ರ ಬಗ್ಗೆ ಮಂತ್ರಿಗಳ ಹತ್ರ ಮಾತನಾಡಿದ್ದಾರೆ. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಸರಿಯಾದ ರೀತಿಯಲ್ಲಿ ಗುಣಮಟ್ಟದ ಆಹಾರವನ್ನು ಕೊಡುವಂಥದ್ದಕ್ಕೆ ನಾನು ಇದ್ರ ಬಗ್ಗೆ ಮಾತನಾಡ್ತೇನೆ. ನಮಸ್ಕಾರ.